Friends, ಇವತ್ತು ಡಾಮಿನೋಸ್ ಪಿಜ್ಜಾ ತರಿಸಿದ್ದೀನಿ. ನಮ್ಮಪ್ಪ ನಮ್ಮಮ್ಮ ಬೆಳಗ್ಗಿನಿಂದ ಕೆಲಸ ಮಾಡ್ಕೊ ಬಂದಿರ್ತಾರೆ. ಅವ್ರಿಗೆ ಡಾಮಿನೋಸ್ ಪಿಜ್ಜಾ ಅನ್ನೋದು ಏನು ಅಂತ ಗೊತ್ತಿಲ್ಲ. ಅವ್ರು ಯಾವಾಗಲೂ ಬರೀ ಮುದ್ದೆ ಸಾಂಬಾರು ತಿಂತಾ ಇರ್ತಾರೆ. ಬಟ್ ಅವ್ರಿಗೆ ಇವತ್ತು ಡಾಮಿನೋಸ್ ಪಿಜ್ಜಾ ತಿನ್ಸೋಣ, ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಡಾಮಿನೋಸ್ ಪಿಜ್ಜಾ ಕೊಯ್ಸೋಣ ಅಂತ ಬಂದರೆ ನಮ್ಮಪ್ಪ ಮಾತ್ರ ಇದ್ದಾರೆ, ನಮ್ಮಮ್ಮ ಎಲ್ಲೋ ಹೋಗಿದ್ದಾರೆ. ಬರೋಕೆ ಹೇಳಿದ್ದೀನಿ ಫ್ರೆಂಡ್ಸ್, ಮಗನ ಕಳಿಸಿ ಬರೋಕೆ ಹೇಳಿದ್ದೀನಿ, ಬರ್ತಾ ಇದ್ದಾರೆ. ಬರೋವರೆಗೂ ವೆಯ್ಟ್ ಮಾಡೋಣ ಫ್ರೆಂಡ್ಸ್.
ಚಾರ್ಜಿಂಗ್
ಡಾಮಿನೋಸ್ ಪಿಜ್ಜಾ ಈಗ ಕೊಯ್ಸೋಣ
ಕೊಡಿ.
ಬಂದರು ಫ್ರೆಂಡ್ಸ್. ಬಂದರು ನಮ್ಮಮ್ಮ. ಈಗ ಅವ್ರಿಗೆ ಗೊತ್ತಿಲ್ಲ ಡಾಮಿನೋಸ್ ಪಿಜ್ಜಾ ಯಾವ ಥರ ಇರುತ್ತೆ ಅಂತೇಳಿ. ಅವ್ರ ಪಾಪ ಹುಟ್ಟದಾಗಿನಿಂದ ಈಗ ಡಾಮಿನೋಸ್ ಪಿಜ್ಜಾನ ಕಟ್ ಮಾಡ್ತಾ ಇದ್ದೀವಿ.
ನೋಡಪ್ಪ.
ನಮ್ಮ ನೀನೇ ಕಟ್ ಮಾಡಮ್ಮ.
ಹ್ಮ್.
ಎಲ್ಲಾರು ತಿನ್ನೋಣ.
ಕಟ್ ಮಾಡಿ ಇಲ್ಲಿ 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 ಕಟ್ ಮಾಡು.
ಇದು ಸ್ಪೈಡರ್ಮ್ಯಾನ್ ಅವರು.
ನನ್ ಬರಲ್ಲ ನಾವು ಇದ್ರಾಗ.
ಸ್ಪೈಡರ್ಮ್ಯಾನ್ ಗುರು.
ಬರ ಈ ಕಡೆ.
ಮುಕ್ಕಿ ಮಾತಾಡ್ಬಿಡಿ ನೀವು, ಆಮೇಲೆ ಮಾತಾಡುವಂತೆ.
ಎಂತದಿದು?
ಪಿಜ್ಜಾ.
ಕಟ್ ಮಾಡಪ್ಪ.
ಚಾಕು ಅಲ್ಲ ಅದು, ನಾವು ಕುಯ್ತಾ ಇರೋದು.
ಪೀಕು ಕೊಟ್ಟಾರೆ ನೋಡ.
ಅಪ್ಪ ಎಲ್ಲ.
ಕೋಳಿ ಮೊಟ್ಟೆ వేసిండేదేమ్రా?
నువ్వు ధోని, నీకో టీము.
ಸ್ಪೈಡರ್ಮ್ಯಾನ್ ಅವರು
ತಿನ್ನೋದು.
ಗಬ್ಬ.
ಚೆನ್ನಾಗಿಲ್ಲ. ಅವತ್ತು ಆವಾಗ ತಿಂದಿರ ನದಿ ಎಣ್ಣ ಮನೆಗ.
ಕೋಳಿ ಮೊಟ್ಟೆ ಹಾಕವ್ರೇನ?
ಏನ್ಕಾ?
ಏ, ಈ ಕಡೆ ಬರ ನೀನು.
ಈಗ ವಿಡಿಯೋ ನೀನ್ ಕೊಡು.
ಈ ಕಡೆ ಬರ.
ಈ ಕಡೆ. ಹ್ಮ್.
ಹಾ, ಏನಂದ?
ಹ್ಮ್, ನಿಮ್ಗೆ ಯಾವ ತರ ಇದೆ ಅಂತೇಳಿ ಹೇಳ್ಬೇಕು.
ಇಂಗ್ಲಿಷ್ ಎಷ್ಟು నేను తినేలే, ఇది బాగలేదు నాకు.
ಅದಕ್ಕೆ ನಾನು
ಕನ್ನಡ ಕನ್ನಡ ಮಾತಾಡಲ್ಲ.
ಕನ್ನಡದಾಗ ಮಾತಾಡ.
ಬೇಡಪ್ಪ, ನಂಗೆ ಸಾಕು. ಹಾ.
ಯಾವ?
ಯಾವ ತರ ಇದೆ, ಯಾವ ತರ ಇದೆ ಹೇಳಮ್ಮ.
ಹ್ಮ್, ಚೆನ್ನಾಗದಪ್ಪ.
ಹಾ?
ಚೆನ್ನಾಗದೆ.
ಹಾ, ಮುದ್ದೆ ತರ ಫೀಲ್ ಆಯ್ತದ? ಮುದ್ದೆ ತರ?
ಹ್ಮ್ ಹ್ಮ್.
ಏನ್ ಯಾವ ತರ ಅದೇ?
ರೊಟ್ಟಿ ತರ ಇದೆ.
ಹ್ಞೂ
ರೊಟ್ಟಿ
ಇದೇನು?
ಬಿಸ್ಕೆಟು.
ಹ್ಮ್.
ಹ್ಮ್ ಹ್ಮ್ ಸಾಕು ಸಾಕು ಅದ್ದಿದ್ದೀನಿ.
ಕಾಣ್ತೀರ?
ಹ್ಮ್ ಹ್ಮ್ ಇದೊಂಥರ ಖಾರ ಖಾರ.
ಅದೇ ಯಾವ ಥರ ಅದೇ? ಕರ್ಕರ ಅಂತ.
ಅದು ಅದು ಇದಾಕಿರ್ತೀರ.
ಇಂದಪ್ಪ.
ಮುಂದಪ್ಪ ತಿನ್ನ.
ಹ್ಮ್ ಸಾಕೊಂಡು ನಾನು ತಿನ್ನೇನು ಬೇಡ.
ತಿನ್ಕಂಡ ತಿನ್ಕಂಡಾಗೆ.
ಇದು ತಿನ್ನಮ್ಮ.
ಅದೇನು ಬ್ಲಾಕ್ ಕಲರ್
ಇದೇನು?
ಅದ್ಯಾವ ಥರ ಅದೇ?
ಬನ್ನದು.
ಮೈದೆಲ್ಲ చేసింది.
ಹ್ಮ್ ಕನ್ನಡದಲ್ಲಿ
ಏನು?
ಸೂಪರ್ ಮ್ಯಾನ್ ಇದು ಇದು ತಿಂತಾರೆ.
ಮಾತಾಡಬೇಕು
ಮೈದಾಗ ಮಾತಾ ಮಾಡಿರೋದ ಚಂದಾಗದೆ.
ಇದು ತಿನ್ನು.
ನಂಗೆ ಬೇಡಪ್ಪ, ತಿಂದೆ ನಾನು.
ತಿನ್ಕೊಂಡು. ಅದು
ನೋಡ,
ಏನು ಸಾಕೋಗಪ್ಪ.
ಸ್ವಲ್ಪ ತಿನ್ನಡು, ಹೇಳ್ಬೇಕು ಟೇಸ್ಟ್ ಹೆಂಗಾಯ್ತಂತ.
ಹ್ಮ್ ತಿಂದ್ಯಪ್ಪ, ಚಂದಾಗದೆ ಎಲ್ಲಾನು.
ಕನ್ನಡ ಮಾತಾಡ್ಬೇಕು, ಆಮೇಲೆ ಸ್ವಲ್ಪ ಟೇಸ್ಟ್
ಹ್ಮ್
ಮುದ್ ಮುದ್ದೆ ಥರ ಅದ?
ನೋಡು.
ಹ್ಮ್
ಮುದ್ದೆ ತಿಂದ್ರೆ ಯಾವ ಥರ ಅದು ಆ ಥರ ಇದೆಯಾ?
ಹ್ಮ್ ಮುದ್ದೆ ತರ ಅದೇ.
ಹಾಂ,
ಹ್ಮ್ ಚಂದಾಗದಪ್ಪ.
ಹೆಂಗಾಯ್ತು ಇವಾಗ?
ಹ್ಮ್ ಬಾ.
ಖಾರ ಪುಡಿ ಹಾಕ್ಬಿಡು.
ಸಾಲ್ರ, ನೀನ್ ನಾನು ತಿನ್ನಲ್ಲ ಹಿಂಗ.
ತಿನ್ನದ್ದೆ ನೀನು.
ಹ್ಮ್
ನನ್ ಬೇಡಪ್ಪ ಇನ್ನ ಅಷ್ಟೇ.
ಯಾಕ?
ನೀನ್ ಹಿಡ್ದು ಬಿಟ್ಟು ಎತ್ತ ಪುಣ್ಯ, ನನ್ಗೆ ಬೇಡ.
ಹ್ಮ್ ಇವಾಗಿಂದ ತಿನ್ನು.
ಯಾರು ತಿನ್ನಲ್ಲ.
ಹ್ಮ್ ಹ್ಮ್ ಹ್ಮ್.
ಏ, ನಾನು ನಿನ್ ತಿನ್ನಲ್ಲಪ್ಪ.
ಇವಾಗ ಇನ್ ಯಾರು ತಿಂದ? ಯಾಕೆ ತಿನ್ನಲ್ಲ?
ಆಹಾ, ಏ
ಹಾ ಹಾ.
ತಿನ್ನಮ್ಮ ತಿನ್ನಮ್ಮ.
ಏ ನಾನು ಚಂದಾಗಿಲ್ಲ, ನಾನು ನಿನ್ ತಿನ್ನಲ್ಲ.
ಚೆನ್ನಾಗಿಲ್ಲ
ಆಹಾ,
ನಾನ್ ಬೇಡಪ್ಪ.
ಮಾ, ಇದು ಇದಾಕಿ ನೀನ್ ತಿನ್ನಮ್ಮ ಇವಾಗ.
ಸುಮ್ಮನೆ ನಂಗೆ ಬೇಡ.
ನೀನ್ ಬೇಡ ನಂಕಲ್ಲ.
ಅವೆಲ್ಲ ನಮ್ಗೆ ತಿಂದ್ ರೂಢಿ ಇಲ್ಲ ಕುಲಕದ.
ಹ್ಮ್ ಅಲ್ಲ, ಇದನ್ನ ಒಂದ್ ಸ್ವಲ್ಪ ತಿನ್ನಿಂದ ಇದು ತಿನ್ನು.
ಹ್ಮ್
ಹ್ಮ್.
ಚೆನ್ನಾಗದಪ್ಪ.
ಚೆನ್ನಾಗದ
ಹಾ
ಹ್ಮ್
ಅಣ್ಣ? ನೀನ್ ತಿಂದ?
ಹಾ, ಎಲ್ಲ ತಿನ್ನಪ್ಪ ಸಾಕು.
ಚೆನ್ನಾಗದ?
ಹಾ, ಚೆನ್ನಾಗದೆ.
ಮುದ್ದೆ ತರ ಅದ?
ಓ ಅದೇ.
ಹ್ಮ್
ಹ್ಮ್ ಸರಿ ಆಯ್ತು.
ಹ್ಮ್.
ಅಪ್ಪ ನನ್ ಕೊಡಪ್ಪ, ಅಪ್ಪ ನನ್ ಕೊಡ.
ಹ್ಮ್ ಮತ್ತೆ
ಹ
ಇನ್ನ ಮಾಡ್ಬೇಕೇನಾ?
ಇಲ್ಲ
ಇಟ್ಕೊಡು.
ಹಾ, ತಿನ್ರ ತಿನ್ರ.
ರಾಣಿ.
ಓ, ಆಯಮ್ಮನ್ ಕೊಟ್ಬಿಡು.
ಫ್ರೆಂಡ್ಸ್,
ವರುಣ್, ತಿನ್ನು ನೀನು, ಟೇಸ್ಟ್ ಹೆಂಗೈತಂತ ಹೇಳು.
ಹ್ಮ್ ಹ್ಮ್
ಯಾವ ಥರ ಟೇಸ್ಟ್ ಹೆಂಗದೆ ಅಂತಿಲ್ಲ?
ಹ್ಮ್.
ಹೇಳಪ್ಪ.
ಚೆನ್ನಾಗಿದೆ.
ಚೆನ್ನಾಗಿ ಎಂತ ಯಾವ ಥರ ಅದು ತಿನ್ನೋದಕ್ಕ?
ಚಪಾತಿ ಥರ ಅದೆ.
ಜಾಮೂನ್ ಥರ ಅದ? ಹ್ಞೂ
ಹ್ಮ್
ಅವನ್ಕೋಗ ಅವನ್ನ.
ಹ್ಞೂ ರಾಣಿ.
ಹ್ಮ್.
ಹ್ಮ್
ಹಿಂದೆ ಆಮೇಲೆ ನೋಡುವಂತ ಈಗ ಮಾಡುವ.
ಇಲ್ಲಿಗೆ ಬಾಮ್ಮ ಚಿನ್ನ.
ರಾಧಾ ಹರ್ಷಿತಾ,
ಬರಲೇ.
ನಮ್ಗೆ ಇವೆಲ್ಲ ರೂಢಿ ಇಲ್ಲಪ್ಪ. ನಮ್ ಮುದ್ದೆನೆ ಸರಿ, ಇವೆಲ್ಲ ನಮ್ಗ ರೂಢಿ ಇಲ್ಲ, ಚೆನ್ನಾಗಿಲ್ಲ.
ಇವಾಗ
ಹ್ಮ್ ಮುದ್ದೆನೆ ಸರಿ, ಇವೆಲ್ಲ ರೂಢಿ ಇಲ್ಲ ನಮ್ಗೆ, ಚಂದಾಗಿಲ್ಲ.
ತಿನ್ಬಿಟ್ಟು ನೋಡಿ ಹೇಳಿ.
ನೀವು ತಿನ್ರಿ, ನಮ್ಗ್ ಬೇಡ. ಹ್ಮ್ ಹ್ಮ್
ಅದಕ್ಕೆ ಗೊತ್ತಿಲ್ಲ ಹೋಗಿ.
ಮುದ್ದೆ ರೂಢಿ, ಇವೆಲ್ಲ ರೂಢಿ ಇಲ್ಲ. ನೀವು ತಿನ್ರಿ, ಚಂದಾಗದೆ ಅಷ್ಟೇ.
ನಮ್ಮ ಅಪ್ಪನ ಹತ್ರ, ನಮ್ಮ ಅಪ್ಪನ ಹೇಳೋಣ
ಏನು?
ಯಾವ ತರ ಇದೆ ಅಂತ.
ನನ್ ಕೈ ಇರಪ್ಪ.
Ready, steady, get and that go.
ಮುರ್ದೋತದೆ ಅದೆತ್ತ.
ಹಾ, ಚೆನ್ನಾಗದಪ್ಪ.
ಅಪ್ಪು ಮುದ್ದೆ.
ಹ್ಞೂ, ಚೆನ್ನಾಗಿ ಮುದ್ದೆ ಸಾರು ಚೆನ್ನಾಗದೆ. ಇವೆಲ್ಲ ಲಾಯಕ್ಕಿಲ್ಲ.
ಲವಣ ನನ್ನ ಮಗನೇ, ಬೈಸ್ಕೊಂತ ನೀನು.
ಇಲ್ಲ.
ತಿಂದ್ರೆ ಎಷ್ಟೇ ಎಷ್ಟು ದಿನ ಬದುಕ್ತೀರಣ್ಣ?
ಹ್ಞೂ, ಅಷ್ಟೇ.
ಹ್ಮ್
ಹ್ಮ್
ತಪ್ಪ
ಹ್ಮ್
ಸುಮ್ಗ ಹೋಗ್ರಿ.
ಹಾ,
ಹ್ಮ್ ಹಾಕ, ಯಾವ್ದ್ರಕ ಒಂದ್ರಕ ಹಾಕೊಂಡ್ ತಿನ್ನ. ಹ್ಮ್ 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 ಚಿನ್ನ.
ಹ್ಮ್ ಹ್ಮ್ ಇದು ತಿನ್ನು.
ಹ್ಮ್ ಚಿನ್ನ.
ಹ್ಮ್, ತಿನ್ನು.
ಹ್ಮ್ ಯಾವ ತರ ಇದೆ?
ಚೆನ್ನಾಗದೆ.
ಲಿಖಿತ್ ಅವರೇ, ಈಗ ನೀವು ಪಿಜ್ಜಾ ತಿಂದ್ರಿ,
ಹ್ಮ್, ಚೆನ್ನಾಗೈತೆ ಅನ್ನು.
ಯಾವ ತರ ಇದೆ ಅಂತೇಳಿ ನಿಮ್ಮ ಅನಿಸಿಕೆಯನ್ನು ಹೇಳಿ.
ಚೆನ್ನಾಗೈತೆ ಅಂತ ಹೇಳಪ್ಪ.
ಹ್ಮ್ ಹೇಳಿ.
ಚೆನ್ನಾಗೈತೆ ಅಂತ ಹೇಳ.
ಚೆನ್ನಾಗದೆ ಅಂತ ಹೇಳಪ್ಪ.
ಹಾ, ಚೆನ್ನಾಗದ ಇಲ್ಲ?
ನಿಖಿತ ದೊಡ್ಡ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದ್.
ಬೀಜ.
ಸಾಗದ ತಪ್ಪು ವೇದ ಬಾಕಿ.
ಹ್ಮ್.
ಹೇಳ.
ನಗೆಲ್ಲ ಯಾರು
ಜಾಸ್ತಿ ಕಡೆ ಚಿಕ್ಕ ಚಟ್ನಿಗಳು ನಮ್ಮಪ್ಪ ರಾಜ ಕೊತ್ತಿರಿ ಬೀಜ ಸಾರಕ ಸೊಪ್ಪು ನೀವು ಮಾಡಿ.
ఏంటే కౌంటర్ ఇస్తున్నావు?
నేనా?
దున్నపోతుల తిని.
ನಮ್ಮಪ್ಪ ನಮ್ಮಪ್ಪ ಆ ಕಾಲದಲ್ಲೇ ಐದನೇ ಕ್ಲಾಸ್ ಓದಿದ್ದಾರೆ. ಅವ್ರಿಗೆ ಇವಾಗ ಎಪ್ಪತ್ತೈದು ವರ್ಷ. ಬಟ್ ಈಗಲೂ ಮಗ್ಗಿ ಹೇಳ್ತಾರೆ. ಅವ್ರ ಬಾಯಿಂದ ಕೇಳೋಣ ಬನ್ನಿ ಫ್ರೆಂಡ್ಸ್.
ಎರಡು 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 ಮೂರು ಎರಡು ಎಂಟು ಎರಡು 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 ಹನ್ನೆರಡು ಎರಡು ಏಳು ಎರಡು ಎಂಟು ಎರಡು ಒಂಬತ್ತು ಹದಿನೆಂಟು ಎರಡು ಇಪ್ಪತ್ತ ಮೂರು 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 ಎರಡು ಮೂರು ಮೂರು ಒಂಬತ್ತು ಮೂರು ನಾಲ್ಕು ಎರಡು ಮೂರು ಐದು ಹದಿನೆಂಟು ಮೂರು ಹದಿನೆಂಟು ಮೂರು ಏಳು ಇಪ್ಪತ್ತೊಂದು ಮೂರು ಎಂಟು ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ತೇಳು ಮೂವತ್ತು ಮೂವತ್ತ ನಾಲ್ಕು ಮೂವತ್ತ ನಾಲ್ಕು ಎಂಟು ನಾಲ್ಕು ಮೂರು ಹನ್ನೆರಡು ನಾಲ್ಕು ನಾಲ್ಕು ಹದಿನಾರು ನಾಲ್ಕು ಐದು ಇಪ್ಪತ್ತ ನಾಲ್ಕು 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 ಇಪ್ಪತ್ತೆಂಟು ನಾಲ್ಕು ಎಂಟು ಒಂಬತ್ತು ಮೂವತ್ತಾರು ನಾಲ್ಕು ನಲವತ್ತ ಐದು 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 ಮೂವತ್ತೈದು ಮೂವತ್ತೈದು ಐದು ಐದು ಒಂಬತ್ತು ಮೂವತ್ತೈದು ಐದು.
God. Wow.
ಬ್ರಾಹ್ಮಣ ಧರಿಸಿ ತಿರುಗಂಗೆ ಭೂಮಿ ಜನಕ್ಕೆ ಪಾಪ ಬರಬೇಕು. ನಾಗರಾವೇ ಆಗಲುವೆ ಬಾಗಿಲು ಬೆಳೆದಲ್ಲಿ ನಿನ್ನೆ ಕಾಲ ಕೈಗಳು ಮಕ್ಕಳೇ ಆಗ ನೀವೇ ಬಾಬಾ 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 ಬಾ.
Sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ?
ಬುಡದಲ್ಲಿ ಪುಟಾಣಿನ ಕೊಳಿ ಮೇಲೊಂದಿಟ್ಟು ಬೋಳಿ ಬಳಪ ಮತ್ತೊಂದಿಟ್ಟು ಬಂದ ಬಂದ ಸಂಕ್ರಮಣ.
ಮೀಟರ್ ಬೇಕು.
ಇನ್ನ ಏನೇನು ಗೊತ್ತ ಹೇಳೋಣ.
ನಾರಾವತಿಗೆ ಬಿದಿರಿನ ಕೈ ಗೆಜ್ಜೆ ಮರಕ್ಕೆ ಬಿಸಿಲಿಗೆ ಬಂದ ಬಂದ ಗಂಡ ಮನೆ.
ಆ, ಇವಾಗಿನ ಜನತೆ ಅಂದ್ರೆ ಇವಾಗಿನ ಮಕ್ಳಕ ನೀನು ಏನ್ ಹೇಳಕ್ ಇಷ್ಟಪಡ್ತೀಯ ಅಂದ್ರೆ ಆ, ಇವಾಗ ಇದ್
ಹ್ಮ್.
ಆ ಈ ಹೇಳ್ಕೊತಾನೆ.
ಮಾಡ್ಬೇಡ್ರಿ, ಅದ್ ಮಾಡ್ರಿ ಅಂತ ಏನ್ ಹೇಳೋದಕ್ಕೆ ಇಷ್ಟಪಡ್ತೀಯ? ಆ ವಿಡಿಯೋನ ಹೇಳು.
ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ,
ಹೋಯ್ತಾಯ್ತು ಗೊತ್ತಾ?
ಹೇಳಕ್ಕೂ ಆಗಲ್ಲ.
ಹಾ.
ಇಲ್ಲ, ಅನ್ರೆಸ್ಪೆಕ್ಟು.
ಹ್ಮ್, ಅವ್ರವ್ರ
ಹ್ಮ್. ಅಲ್ಲ, ನೀನ್ ಹೇಳು, ನೀನ್ ದೊಡ್ಡವನು, ದೊಡ್ಡವನಾಗಿ ಹೇಳಿದ್ರೆ ಅದನ್ನ ನೋಡಿ, ವಿಡಿಯೋ ನೋಡಿ ಕಲ್ತ್ಕೊಂತಾರೆ ಅವರು, ನಾವು ಮಾಡ್ತಾ ಇರೋ ತಪ್ಪು ಅಂತ ಹೇಳಿ.
ನಿಮ್ಮ
ಹಾ, ಹೇಳು.
ಆ ಈ ಹೇಳು.
ಆಮೇಲೆ ಐದು ಇದೇಳು. ಆ, ಎಲ್ಲ ತಂದೆ ತಾಯಿನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಮುಟ್ಟದಂಗೆ ಸಾಕಿರ್ತೀವಿ, ನೀವು ತಂದೆ ತಾಯಿ ನಮ್ಮ ಕೈ ಬಿಡ್ಬೇಡಿ ಅಂತ ಹೇಳು.
ಹೌದು ಹೌದು ಹೌದು.
ಹೇಳು.
ನಾವು ಮುಂಜಾನೆಯಿಂದ ಸಾಕಿದ್ದೀವಿ, ನಮ್ಮನ್ನು ಕೈ ಬ್ಯಾಡ್ರಪ್ಪ, ಕೈ ಬಿಡ್ಬೇಡ್ರಪ್ಪ, ಚೆನ್ನಾಗಿ ಸಾಕ್ರಿ.
ಹ್ಮ್. ಹ್ಮ್.
ಹ್ಞೂ, ಆಯ್ತು
ಅಷ್ಟೇ
ಆಯ್ತು.
ಇವಾಗ ಹೇಳ. ಹೇಳ ಜ್ಞಾಪಕ ಹ್ಮ್. ಹೇಳ.
ಏನು
ಇರು ಫ್ರೆಂಡ್ಸ್, ಇವ್ರು ನಮ್ಮಮ್ಮ. ಇವರು ನಮ್ಮ ಹಳ್ಳಿನಲ್ಲಿ ಯಾವುದೇ ಹೊಸಿಗೆ ಮತ್ತೆ ಅರ್ಶಿನ ಎಲ್ಲ ಇಲ್ಲೋ ಟೈಮಲ್ಲಿ ನಮ್ಮಮ್ಮನ ಕರೀತಾರೆ. ಇವ್ರು ಹೋಗಿ ಅಲ್ಲಿ ಹೋಗಿ ಆ, ಇದು ಸಾಂಗ್ ಹೇಳ್ಬಿಟ್ಟು ಬರ್ತಾರೆ. ಆ, ಲಾಲಿ ಹಾಡುಗಳು ಮತ್ತೆ ಮಕ್ಕಳು ಮಗು ಆ, ನೀರ್ ಹರಿಸೋ ಟೈಮಲ್ಲೆಲ್ಲ ಇವರೇ ಹೋಗಿ ಆಡ್ತಾರೆ. ಈ- ಈ-